ಒಂದಲ್ಲ ಒಂದು ಸಾವು ನೋವುಗಳು ಸಂಭವಿಸ್ತಾನೆ ಇದೆ. ಇದೇ ಸಂದರ್ಭದಲ್ಲಿ ಮತ್ತೊಬ್ಬ ಕನ್ನಡದ ಖ್ಯಾತ ನಟರಾಗಿ, ತಮಿಳಿನಲ್ಲೂ ಕೂಡ ನಟರಾಗಿ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂಥ, ಅಷ್ಟೇ ಅಲ್ಲ ವಿಜಯ್ ತಳಪತಿ ಅವರ ಆಪ್ತ ಸ್ನೇಹಿತನಾಗಿ ವಿಜಯ್ ಸಿನಿಮಾಗಳಲ್ಲೇ ಬಹುತೇಕ ಸಿನಿಮಾಗಳಲ್ಲಿ ಕಾಣಸಿಕ್ಕದಂಥ ಈ ನಟ ಇದೀಗ ವಿಧಿವಶರಾಗಿದ್ದಾರೆ. ಹಾಗಾದರೆ ಯಾರು ಇವರು ಅಂತಂದರೆ ನಟ ವಿವೇಕ್. ನಟ ವಿವೇಕ್ ಮೊದಲು ಕಾಮಿಡಿಯನ್ ಆಗಿ ಬಂದು ನಂತರ ನಾಯಕನಾಗಿ ಕೂಡ ಗುರುಸ್ಕೊಂಡು ಸಿನಿಮಾ ನಿರ್ಮಾಣನೂ ಕೂಡ ಮಾಡಿದ್ರು, ಕೆಲವೊಂದು ನಿರ್ದೇಶನವನ್ನು ಕೂಡ ಮಾಡಿದ್ರು. ಇನ್ನು ವಿವೇಕ್ ಅವರು ಇನ್ನು ತೊಂಬತ್ತರ ದಶಕದಲ್ಲಿ ಬಂದಂಥವರು, ಇನ್ನು ಎರಡು ಸಾವಿರದ ಹನ್ನೆರಡು ಹದಿಮೂರ ತನಕ ತುಂಬಾ ಸಕ್ರಿಯವಾಗಿ ಮಾಡಿದಂಥವ್ರು. ಎರಡು ಸಾವಿರದ ಹದಿನಾರರಲ್ಲಿ ಅವರ ಮಗನೂ ಕೂಡ ಡೆಂಗ್ಯೂ ಜ್ವರದಿಂದ ಕೊನೆ ಸೆಳೆಯುತ್ತಾರೆ. ಇದೆಲ್ಲ ಆದ ನಂತರ ವಿವೇಕ್ ಅವರು ಕೂಡ ಈಗ ತೀವ್ರ ಹೃದಯಾಘಾತವಾಗಿ ಹಿಂದೆ ಸರಿ ಒಂದು ಸರಿ ಆಗಿತ್ತಂತೆ, ಮತ್ತೊಂದು ಸರಿ ಎಂಜಿಯೋಗ್ರಫಿ ಕೂಡ ಮಾಡಿದ್ದರು. ಈಗ ಮತ್ತೆ ಮಧ್ಯರಾತ್ರಿ ಆದಂಥ ಹೃದಯಾಘಾತದಿಂದ ಚೆನ್ನೈನ ಒಂದು ಖಾಸಗಿ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಅದು ತೀವ್ರವಾದ ಟ್ರೀಟ್ಮೆಂಟ್ ಕೊಟ್ಟರು ಕೂಡ ಬೆಳಗಿನ ಜಾವ ಮೂರು ಮೂವತ್ತರ ಸುಮಾರಿನಲ್ಲಿ ಅವರು ಕೊನೆ ಸೆಳೆದಿದ್ದಾರೆ. ವಿವೇಕ್ ಅವರ ತೀರುವಾದಂಥ ವಿಷಯ ಕೇಳಿ ಇಡೀ ತಮಿಳು ಚಿತ್ರರಂಗವೇ ಬೆಚ್ಚಿ ಬಿದ್ದಿದೆ ಅಂತಲೂ ಕೂಡ ಹೇಳ್ಬೋದು. ಇನ್ನು ದೊಡ್ಡ ಮಟ್ಟಿಗೆ ಆಘಾತ ಮತ್ತು ತಮಿಳು ಚಿತ್ರರಂಗ ದೊಡ್ಡ ಕೊಂಡಿ ಕಳಚಿ ಬಿದ್ದಿದೆ ಅಂತ ಹೇಳ್ಬೋದು. ತೊಂಬತ್ತರ ದಶಕದ ಮಕ್ಕಳು ಅಂತೂ ಖಂಡಿತ ಇವರೆಲ್ಲ ಸಿನಿಮಾಗಳನ್ನು ಬಹುತೇಕ ನೋಡಿರ್ತಾರೆ. ಆದ್ದರಿಂದ ನಟ ಈಗ ಹೃದಯಾಘಾತಕ್ಕೆ ತುತ್ತಾಗಿ ಕೊನೆ ಸೆಳೆದಿರೋದು ದುರಂತವೇ.